ಧರ್ಮಸ್ಥಳ ಅಪಪ್ರಚಾರ ಖಂಡಿಸಿ ಜೆಡಿಎಸ್ ಜಾಥಾ ನಡೆಸ್ತಾ ಇದೆ.
ನೆಲಮಂಗಲ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಆರಂಭ ಆಗಿದೆ.
ಕೇಸರಿ ಶಾಲು ಹಾಕಿ ಸಾವಿರಾರು ಕಾರ್ಯಕರ್ತರು ಕಾರುಗಳ ರ್ಯಾಲಿ ನಡೆಸಿದ್ದಾರೆ. ನೆಲಮಂಗಲ ಹಾಗೂ ಸುತ್ತಮುತ್ತಲಿನ ಜೆಡಿಎಸ್ ಕಾರ್ಯಕರ್ತರು ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ನೆಲಮಂಗಲ ನಗರದ ಮೂಲಕ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಾಲಯಕ್ಕೆ ಭೇಟಿ ನೀಡಲಿದ್ದಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಕಾರುಗಳಿಂದ ಧರ್ಮಸ್ಥಳ ಚಲೋ ಜಾಥಾ ನಡೀತಾ ಇದೆ. ಧರ್ಮಸ್ಥಳ ಅಪಪ್ರಚಾರ ಖಂಡಿಸಿ ಜೆಡಿಎಸ್ ಜಾಥಾ ನಡೆಸ್ತಾ ಇದೆ. ನೆಲಮಂಗಲ ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮ ಆರಂಭ ಆಗಿದೆ. ಕೇಸರಿ ಶಾಲು ಹಾಕಿ ಸಾವಿರಾರು ಕಾರ್ಯಕರ್ತರು ಕಾರುಗಳ ರ್ಯಾಲಿ ನಡೆಸಿದ್ದಾರೆ. ನೆಲಮಂಗಲ ಹಾಗೂ ಸುತ್ತಮುತ್ತಲಿನ ಜೆಡಿಎಸ್ ಕಾರ್ಯಕರ್ತರು ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ನೆಲಮಂಗಲ ನಗರದ ಮೂಲಕ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಾಲಯಕ್ಕೆ ಭೇಟಿ ನೀಡಲಿದ್ದಾರೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಕಾರುಗಳಿಂದ ಧರ್ಮಸ್ಥಳ ಚಲೋ ಜಾಥಾ ನಡೀತಾ ಇದೆ.